ನಾಗಮಂಗಲ ಗ್ರಾಮಾಂತರ ವೃತ್ತದ ಪೊಲೀಸರು ಮನೆ ಕಳ್ಳತನ ಮಾಡುತ್ತಿದ್ದ ಆರೋಪಿಯನ್ನ ಬಂಧಿಸಿ ಬಂಧಿತನಿಂದ ನಲವತ್ತು ಲಕ್ಷ ಮೌಲ್ಯದ ಮಾಲುಗಳನ್ನು ವಶಪಡಿಸಿಕೊಂಡಿದ್ದಾರೆ ಎಂದು ಎಸ್ಪಿ ಮಲ್ಲಿಕಾರ್ಜುನ್ ಬಾಲದಂಡಿ ಮಾಹಿತಿ ನೀಡಿದರು. ಗುರುವಾರ ನಗರದ ಎಸ್ಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ರಂಗೇಗೌಡ ಎಂವಿ ಸಂತೋಷ ಐಪಿಎಲ್ ಸಂತೋಷ್ ಎಂಬ ಆರೋಪಿಯನ್ನ ಬಂಧಿಸಿರುವುದಾಗಿ ಮಾಹಿತಿ ನೀಡಿದರು. ಕಳೆದ ಮೇ ಇಪ್ಪತ್ತರಂದು ಬಿಂಡಿಗನವಿಲೆ ಪೊಲೀಸ್ ಠಾಣೆಯಲ್ಲಿ ಬಿದರಕೆರೆ ಗ್ರಾಮದ ಗಂಗೇಗೌಡ ಎಂಬುವವರ ಮನೆ ಮುಂದೆ ಇಟ್ಟಿದ್ದ ಕೀ ತೆಗೆದುಕೊಂಡು ಒಳಗೆ ಹೋಗಿ ಎಪ್ಪತ್ತು ಗ್ರಾಂ ಚಿನ್ನ ಹಾಗೂ ತೊಂಬತ್ತೇಳು ಸಾವಿರ ನಗದು ಕಳ್ಳತನ ಮಾಡಿರುವ ಬಗ್ಗೆ ದೂರು ದಾಖಲಾಗಿತ್ತು. ಈ ಸಂಬಂಧ ನಾಗಮಂಗಲ ಡಿವೈಎಸ್ಪಿ ಚಲುವರಾಜು, ಸಿಪಿಐ ನಿರಂಜನ್ ಹಾಗೂ ಸಿಬ್ಬಂದಿಯ ತನಿಖಾ ತಂಡ ರಚಿಸಲಾಗಿತ್ತು. ಕಳೆದ ಜೂನ್ ಒಂದರಂದು ಆರೋಪಿಯನ್ನ ಹಾಸನದಲ್ಲಿ ಬಂಧಿಸಿ ಬಂಧಿತನಿಂದ ನಾನೂರ ತೊಂಬತ್ತು ಗ್ರಾಂ ಚಿನ್ನ ಹಾಗೂ ಕೃತ್ಯಕ್ಕೆ ಬಳಸುತ್ತಿದ್ದ ಸ್ಕೂಟರ್ ವಶಪಡಿಸಿಕೊಳ್ಳಲಾಗಿದೆ. ಅಲ್ಲದೆ ಬಿಂಡಿಗನವಿಲೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಮೂರು, ಬೆಳ್ಳೂರು ಠಾಣೆ ವ್ಯಾಪ್ತಿಯ ನಾಲ್ಕು, ನಾಗಮಂಗಲ, ತುರುವೇಕೆರೆ ಹಾಗೂ ಹುಲಿಯೂರು ದುರ್ಗ ಪೊಲೀಸ್ ಠಾಣಾ ವ್ಯಾಪ್ತಿಯ ತಲಾ ಒಂದೊಂದು ಪ್ರಕರಣದಲ್ಲಿ ಭಾಗಿಯಾಗಿರುವ ಕುರಿತು ಪತ್ತೆಯಾಗಿದೆ. ಪ್ರಕರಣ ಭೇದಿಸಿದ ನಾಗಮಂಗಲ ಗ್ರಾಮಾಂತರ ವೃತ್ತದ ಪೊಲೀಸ್ ಅಧಿಕಾರಿ ಸಿಬ್ಬಂದಿಯನ್ನ ಎಸ್ಪಿ ಪ್ರಶಂಸಿಸಿದ್ದಾರೆ.
ಒಡವೆಗಳು ಮತ್ತು ತೊಂಬತ್ತೇಳು ಸಾವಿರ ರೂಪಾಯಿ ದುಡ್ಡನ್ನ ಯಾರೋ ಅಪರಿಚಿತರು ಬಂದು ಮನೆಗಳ್ಳತನ ಮಾಡ್ಕೊಂಡು ಹೋಗಿದ್ದಾರೆ ಅಂತೇಳಿ ದೂರನ್ನು ಸಲ್ಲಿಸಿರ್ತಾರೆ. ಈ ದೂರನ್ನು ಆಧರಿಸಿ ಈಗಾಗಲೇ ಏನು ರಚಿತವಾಗಿದ್ದ ತಂಡ ಆರೋಪಿತ ರಂಗೇಗೌಡ ಅಂತೇಳಿ ಈತ ಈಗಾಗಲೇ ಹಲವಾರು ಪ್ರಕರಣಗಳಿಗೆ ಪ್ರಕರಣಗಳಲ್ಲಿ ಬೇಕಾಗಿ ಎಂ ಒ ಬಿ ಆಸಾಮಿಯಾಗಿರ್ತಾನೆ. ಈತ ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ಮು- ಮುದಿಗೆರೆ ಗ್ರಾಮದವನು. ಆತನ ಹೆಸರು ರಂಗೇಗೌಡ ಅಂತೇಳಿ, alias Santosh, alias I P L Santosh ಅಂತೇಳಿ. ಈತ ಮೂವತ್ತೇಳು ವರ್ಷ, ಒಕ್ಕಲ್ತನ ಕೆಲಸ ಮಾಡ್ಕೊಂಡ ಇದ್ದ ಅಂತೇಳಿ ಹೇಳ್ತಾರೆ. ಆದ್ರೆ ಈತ ಮನೆಗಳ್ಳತನ ಮಾಡೋದನ್ನ ರೂಢಿಗತ ಮಾಡಿಕೊಂಡು ಒಬ್ಬಂಟಿಯಾಗಿ ಹಲವಾರು ಪ್ರಕರಣಗಳಲ್ಲಿ ಬೇಕಾದ ಮಾಲುಗಳನ್ನ ಅವನಿಂದ ನಾವು ವಶಪಡಿಸಿಕೊಂಡಿದ್ದೀವಿ, ವಶವಾಗಿದೆ. ಅದರಲ್ಲಿ ಬಿಂಡಿಗನವಿಲೆ ಠಾಣೆಯ ಮೂರು ಪ್ರಕರಣ, ಬೆಲ್ಲೂರು ಠಾಣೆಯ ನಾಲ್ಕು ಪ್ರಕರಣ, ನಾಗಮಂಗಲ ಗ್ರಾಮಾಂತರ ಠಾಣೆಯ ಒಂದು ಪ್ರಕರಣ ಮತ್ತು ತುಮಕೂರು ಜಿಲ್ಲೆಯ ತುರುವೇಕೆರೆ ಮತ್ತು ಹುಲಿಯೂರು ದುರ್ಗ ಠಾಣೆಯ ಎರಡು ಪ್ರಕರಣಗಳನ್ನು ಪತ್ತೆ ಹಚ್ಚಲು ಯಶಸ್ವಿಯಾಗಿದ್ದಾರೆ. ಈತನಿಂದ ಒಟ್ಟು ನಾನೂರ ತೊಂಬತ್ತು ಗ್ರಾಂ ಮೌಲ್ಯದ ಚಿನ್ನಾಭರಣ ಮತ್ತು ಆ ಕೃತ್ಯಕ್ಕೆ ಬಳಸಿದ ಒಂದು ಟಿ ವಿ ಎಸ್ ಸ್ಕೂಟರ್ ಅನ್ನು ಸಹಿತ ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ. ಒಟ್ಟು ಎಲ್ಲ ಆ ಆಭರಣ ಮತ್ತು ಇದರ ಸೇರಿದ ಮೊತ್ತ ನಲವತ್ತು ಲಕ್ಷದಷ್ಟು ಆಗಿರುತ್ತದೆ. ಈತನ ಪತ್ತೆ ಮಾಡುವಲ್ಲಿ ನಮ್ಮ ಗ್ರಾಮಾಂತರ ನಲ್ಮ ನಾಗಮಂಗಲ ಗ್ರಾಮಾಂತರ ಠಾಣೆಯ ಸಿಪಿಐ ನಿರಂಜನ್ ಅವರ ನೇತೃತ್ವದಲ್ಲಿ ರಚನೆಯಾಗಿದ್ದ ತಂಡದಲ್ಲಿ ರವಿಕುಮಾರ್ ಅಂತೇಳಿ ಪಿ ಎಸ್ ಐ ಬೆಲ್ಲೂರು ಠಾಣೆ, ಮಾರುತಿ ಪಿ ಎಸ್ ಐ ಬಿಂಡಿಗನವಿಲೆ ಠಾಣೆ ಮತ್ತು ಬೆಲ್ಲೂರು ಠಾಣೆಯ Prashant Kumar C H C, Madhukumar C H C, Nagamangala ಗ್ರಾಮಾಂತರ ಠಾಣೆಯ ಇಂದ್ರಕುಮಾರ್ ಸಿ ಎಚ್ ಸಿ, ಬಿಂಡಿಗನವಿಲೆ ಠಾಣೆಯ ಶಂಕರ್ ನಾಯ್ಕ್ ಮತ್ತು ದಿನೇಶ್ ಹಾಗೂ ಡಿ ಪಿ ಒದ ಸಿ ಡಿ ಆರ್ ವಿಭಾಗದ ರವಿಕಿರಣ್ ಮತ್ತು ಲೋಕೇಶ್ ಇವರೆಲ್ಲರೂ ಸೇರಿಕೊಂಡು ಈ ಎಲ್ಲ ಪ್ರಕರಣಗಳನ್ನು ಭೇದಿಸುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಅವರಿಗೆ ನಾವು ಸೂಕ್ತ ಬಹುಮಾನ ಮತ್ತು ಪ್ರಶಂಸನಾ ಪತ್ರವನ್ನು ನಮ್ಮ ಇಲಾಖೆ ವತಿಯಿಂದ ಅವರಿಗೆ ನೀಡಲಾಗುತ್ತೆ.
ಸರ್, ಇವ್ನ ಮೋಟಿವ್ ಏನು ಮತ್ತೆ I P L
ಬಂದಂತ ಹಣದಲ್ಲಿ ಖರ್ಚು ಮಾಡ್ತಾ ಇದ್ದ, ಶೋಕಿ ಜೀವನ ಮಾಡ್ಕೊಂಡಿದ್ದ, ಸಾಲ ಮಾಡ್ಕೊಂಡಿದ್ದನ್ನ ಸಾಲ ತೀರಿಸ್ತಾ ಇದ್ದ, ಮತ್ತೆ ಮತ್ತೆ ಸಾಲ ಮಾಡೋದು, ಮತ್ತೆ ಇನ್ನೊಂದ್ ಕಡೆ ಕಳ್ಳತನ ಮಾಡೋದು, ಇದೇ ತರ ಮಾಡ್ತಾ ಇದ್ದ.
ಸರ್, ಬೆಳಗ್ಗೆ ಹೊತ್ತೆ ಕಳ್ತನ ಮಾಡ್ತಿದ್ನಾ, ರಾತ್ರಿ ಟೈಮ್?
ಇಲ್ಲ, ಡೇ ಟೈಮ್ ಒಂದು ಎಮೋ ಇರೋದು ಡೇ ಟೈಮ್ ನೋಡ್ತಾ ಇದ್ದ. ಯಾವ್ದಾದ್ರು ಮನೆಯಲ್ಲಿ ಯಾರು ಇಲ್ಲ ಅಂತಂದ್ರೆ ಕ್ವಿಕ್ ಆಗಿ ಒಂದು ಅರ್ಧ ಗಂಟೆಯಲ್ಲಿ ಈತ ಆ ಕಳ್ಳತನ ಮಾಡಿ ಹೋಗ್ತಾ ಇದ್ದ.
ಹಿಂದೆ ಬೇರೆ ಪೊಲೀಸ್ ಠಾಣೆಗಳ ಪ್ರಕರಣ ದಾಖಲಾಗಿದೆ ಅಂತ ಸರ್.
ಹಿಂದೆ ದಾಖಲಾಗಿದೆ. ಹಾಸನ ಜಿಲ್ಲೆಯಲ್ಲಿ ಸಾಕಷ್ಟು ಪ್ರಕರಣ ಇವನ ಮೇಲಿದೆ.
ಅಂದ್ರೆ ಇವನು ಒಬ್ಬನೇ ಇಲ್ಲ ಗ್ಯಾಂಗ್ ಏನಾರ ಐತೆ?
ಇಲ್ಲ, ಒಬ್ಬನೇ ಸಿಂಗಲ್ ಅಫೆಂಡರ್, ಸಿಂಗಲ್.
ಸರ್, ಕೆಲವು ಸರ್ಕಲ್ಗಳಲ್ಲಿ ಇನ್ನೂ ಸಿ ಸಿ ಕ್ಯಾಮ್ರಾಗಳು ಹಾಕಿಲ್ಲ.
ಈ ಹಿಂದೆ ಜೈಲ್ಗೆ ಹೋಗಿ ಬಂದಿದ್ದ ಸರ್ ಇವನು?
ಏನು
ಸಿ ಸಿ ಕ್ಯಾಮ್ರಾಗಳು ವರ್ಕ್ ಮಾಡ್ತಿಲ್ಲ ಕೆಲವು ಸರ್ಕಲ್ಗಳಲ್ಲಿ.
ಯಾವ ಯಾವುದು ಮಂಡ್ಯದಲ್ಲಿ?
ಮಂಡ್ಯ ಸಿಟಿ.
ಇಲ್ಲ, ಮಂಡ್ಯದಲ್ಲಿ ಈಗಾಗಲೇ ನಾವು ನಗರಸಭೆಯವರ ಜೊತೆಗೆ ನಾವು ಪ್ರಪೋಸಲ್ ಕೊಟ್ಟಿದ್ವಿ. ಇಪ್ಪತ್ತೈದು ಸಿ ಸಿ ಕ್ಯಾಮ್ರಾಗಳ ಈಗಾಗಲೇ ಸ್ಯಾಂಕ್ಷನ್ ಆಗಿದೆ. ವರ್ಕ್ ಆರ್ಡರ್ ಸಹಿತ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಒಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಆ ಒಂದು ಕೆಲಸನ ಪೂರ್ತಿಗೊಳಿಸಲಿಕ್ಕೆ ನಾವು ಮಂಡ್ಯನ ಅಧಿಕಾರಿಗಳ ಜೊತೆ ಮಾತಾಡಿದ್ವಿ. ಅವರಿಂದ ಸಹಿತ ವರ್ಕ್ ಆರ್ಡರ್ ಆಗಿದೆ. ಸದ್ಯದಲ್ಲಿ ಮೇನ್ ಮೇನ್ ಸರ್ಕಲ್ ಏನಿದೆ ಅಲ್ಲಿ ಸಿ ಸಿ ಟಿವಿ ಅಳವಡಿಕೆ ಆಗ್ತಾ ಇದೆ. ಅದ್ರ ಜೊತೆಗೆ ನಾವು ಮಳವಳ್ಳಿ ತಾಲೂಕಿನಾದ್ಯಂತ ಸುಮಾರು ನೂರಕ್ಕೂ ಹೆಚ್ಚು ಸಿ ಸಿ ಕ್ಯಾಮ್ರಾಗಳನ್ನು ಈಗಾಗಲೇ ಅಳವಡಿಸಿದ್ದಾರೆ. ಅದು ಸದ್ಯದಲ್ಲಿ ಅದನ್ನು ಸಹಿತ ನಾವು ಓಪನ್ ಮಾಡ್ತೀವಿ.
ಸರ್, ಈ ಕಳ್ಳ ಆ,